ಅಶ್ಲೀಲ ವಿಡಿಯೋಗಳಿರುವಂತಹ ಪೆನ್ಡ್ರೈವ್ ಪ್ರಕರಣದಲ್ಲಿ ಹಾಸನ ಸಂಸದ Prajwal Revanna ಹಾಗೂ ತಂದೆ HD Revanna ಅವರಿಗೆ ಎಸ್ಐಟಿ ಭಾರಿ ಆಘಾತ ನೀಡಿದೆ. ನಿನ್ನೆ ನೋಟಿಸ್ ಜಾರಿಯಾಗಿದ್ದು ಹಾಜರಾಗುವಂತೆ ಸೂಚನೆಯನ್ನ ನೀಡಿದೆ. ರಾಜ್ಯ ಸರ್ಕಾರ ಪೆನ್ಡ್ರೈವ್ ಪ್ರಕರಣವನ್ನ ವಿಶೇಷ ತನಿಖಾ ತಂಡ ಎಸ್ಐಟಿಗೆ ನೀಡಿದ್ದು, ತನಿಖೆ ಆರಂಭಿಸಿರುವ ಅಧಿಕಾರಿಗಳು ಸಂಸದ Prajwal Revanna ಹಾಗೂ ಮತ್ತವರ ತಂದೆ HD Revanna ಅವರಿಗೆ ನೋಟಿಸ್ ಜಾರಿಗೊಳಿಸಿದೆ. ಮುಂದಿನ ಇಪ್ಪತ್ನಾಲ್ಕು ಗಂಟೆಯೊಳಗೆ ಖುದ್ದು ಅಪ್ಪ ಮಗ ಹಾಜರಾಗುವಂತೆ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಲಾಗಿದೆ. ಈ ಪ್ರಕರಣವು ಸದ್ಯ ರಾಜ್ಯವ್ಯಾಪಿ ಭಾರಿ ಸದ್ದು ಮಾಡ್ತಾ ಇದೆ. Congress ನಾಯಕರು ಕಾರ್ಯಕರ್ತರನ್ನ Prajwal Revanna ಬಂಧಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಜೊತೆಗೆ ಜೆಡಿಎಸ್ BJP ಮೈತ್ರಿ ನಾಯಕರು ಹಾಗೂ ಪ್ರಧಾನಿ Narendra Modi ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿದ್ದಾರೆ. ಪ್ರಕರಣ ರಾಜಕೀಯ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಸ್ನೇಹಿತರೆ, ಕರ್ನಾಟಕದಲ್ಲಿ Prajwal Revanna ಪ್ರಕರಣ ತುಂಬಾ ಸದ್ದು ಮಾಡ್ತಾ ಇದೆ. ಒಂದು ರೀತಿಯಲ್ಲಿ ಇದು BJP ಹಾಗೂ Congress ಗೆ ನುಂಗಲಾರದ ತುತ್ತಾಗಿದೆ. Prajwal Revanna ಮಾಡಿರುವಂತಹ ಈ ತಪ್ಪಿನಿಂದ ಜೆಡಿಎಸ್ ಹಾಗೆ ಮಾಜಿ ಪ್ರಧಾನಿಯ ಕುಟುಂಬ ಇದೀಗ ತಲೆ ತಗ್ಗಿಸುವಂತಹ ಒಂದು ಸಂದರ್ಭಕ್ಕೆ ಬಂದಿದೆ. ಆದರೆ ಮುಂದಿನ ದಿನಗಳಲ್ಲಿ Prajwal Revanna ಅವರನ್ನ ಬಂಧಿಸ್ತಾರಾ ಅಥವಾ ಯಾವ ಕ್ರಮವನ್ನ ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.